ನಮಸ್ಕಾರ, Prajadhvani TVಯ ವೀಕ್ಷಕರಿಗೆ ಸ್ವಾಗತ. ನಾನು ಹೋದ ಸಂಚಿಕೆಯಲ್ಲಿ ನಾವು ಮಂತ್ರವನ್ನು ಸಂಸ್ಕೃತದಲ್ಲೇ ಇರೋ ಅವಶ್ಯಕತೆ ಇಲ್ಲ, kannada ದಲ್ಲೂ ಮಾತನ್ನ ಹೇಳಬಹುದು, ಅಥವಾ ಬೇರೆ ಯಾವುದೇ ಭಾಷೆ, ಹಿಂದಿ, ತಮಿಳು, ಫ್ರೆಂಚ್, ಸ್ಪ್ಯಾನಿಷ್, ಯಾವುದೇ ಭಾಷೆಯಲ್ಲಿ ಬೇಕಾದರೂ ಅವರ ಭಾಷೆಯಲ್ಲಿ ಅವರು ಆ ಮಂತ್ರವನ್ನು ಹೇಳಬಹುದು ಅಂತ ಹೇಳಿದ್ದೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಏನು ಕಲಿಯೋಣ ಅಂದರೆ, ನಾವು ಮಂತ್ರವನ್ನು ನಾವೇ ರಚಿಸಬೇಕು. ಸೊ ಇದು ಆಲ್ರೆಡಿ ಯಾರೋ ಹೇಳಿರೋ ಮಂತ್ರವನ್ನು ನಾವು ಕಾಪಿ ಮಾಡಿ ಹೇಳೋ ಹಾಗಿಲ್ಲ ವೇದಿಕ್ ಪ್ರಕಾರ. ಸೊ ಯಾಕೆ ಅದು ಹಾಗೆ ಅಂತ ನಾವು ಈ ಸಂಚಿಕೆಯಲ್ಲಿ ಕಲಿಯೋಣ. ನಾವು ಸಾಧಾರಣವಾಗಿ ಯಾವ ಮಂತ್ರವನ್ನು ಹೇಳ್ತೀವಿ ಅಂದರೆ, ಈಗಾಗಲೇ ಪ್ರಚಲಿತವಾಗಿರುವ ಮಂತ್ರಗಳು ಏನಿದೆ ಸುಮಾರೆಲ್ಲ ಇದೆ. ಸೊ ಆ ಮಂತ್ರವನ್ನೇ ನಾವು ಅದನ್ನೇ ಬೈ ಹಾರ್ಟ್ ಮಾಡ್ತೀವಿ, ಅದನ್ನೇ ನಾವು ನಮ್ಮ ಬಾಯಿಂದ ಹೇಳ್ತೀವಿ. ಸೊ ಇದು ಬ್ರಹ್ಮಾಂಡದ ಪ್ರಕಾರ ಇದು ಸರಿಯಲ್ಲ. ಯಾಕೆ ಅಂದರೆ, ಯಾರು ಅದನ್ನು ರಚನೆ ಮಾಡಿರ್ತಾರೋ ಅದು ಅವರ ಗ್ರಹಿಕೆಗೆ ಬಂದಿರೋದು, ಅವರ ಅರ್ಥಕ್ಕೆ ಬಂದಿರೋದು, ಅವರ ಅನುಭವಕ್ಕೆ ಬಂದಿರೋದು. ಸೊ ಅದನ್ನು ಅವರು ರಚನೆ ಮಾಡಿ ಅವ್ರು ಅದನ್ನು ಹೇಳಿರ್ತಾರೆ. ಸೊ ಅದು ಅವ್ರಿಗೆ ಒಳ್ಳೆಯದು. ಇವಾಗ ತುಳಸಿದಾಸ್ ಏನು ಅವರಿಂದ ಸ್ಫುರಣೆ ಆಗಿರೋದು, ಏನು ಸ್ಫುರಣೆ ಅಂತ ಹೇಳ್ತೀವಿ, ಅವರಿಂದ ಬಂದಿರುವಂತಹ ಮಂತ್ರ ಅದು, ಅವರು ಅಂತಃಕರಣದಿಂದ ಅವರ ಭಕ್ತಿಯಿಂದ ಬಂದಿರುವಂತಹ ಮಂತ್ರ ಅದು. ಮಂತ್ರ ಅನ್ನೋ ಸ್ತುತಿ, ಪ್ರೇಸ್, ಪ್ರಶಂಸೆ ಹನುಮಂತನದ್ದು. ಸೊ ಅದು ತುಳಸಿದಾಸ್ ಅವ್ರು ಮಾಡಿದ್ರೆ, ಹೇಳಿದ್ರೆ ಅದು ಅವ್ರಿಗೆ ಒಳ್ಳೇದಾಗತ್ತೆ. ಅದನ್ನೇ ನಾವು ಹೇಳಿದ್ರೆ ನಮಗೆ ಒಳ್ಳೇದಾಗತ್ತೆ ಅಂತ ಅಲ್ಲ. ಸೊ ಇದು ನಾವು ಹೇಗೆ ಅರ್ಥ ಮಾಡ್ಕೋಬೇಕು ಅಂದರೆ, ನಾವು ನಮ್ಮ ಗ್ರಹಿಕೆಗೆ ಏನು ಬರುತ್ತೋ ಅದನ್ನೇ ನಾವು ಹೇಳಬೇಕು. ಅದು ಒಂದೇ ಪದ ಆಗಿರ್ಬೋದು, ಅಥವಾ ಒಂದೇ ಲೈನ್, ಒಂದೇ ವಾಕ್ಯ ಕೂಡ ಆಗಿರ್ಬೋದು. ಅದನ್ನು ಹೇಳಿದ್ರೆ ಅದಕ್ಕೆ ಹೆಚ್ಚು ಪವರ್ ಇದೆ, ಯಾಕಂದರೆ ಅದು ನಮ್ಮಿಂದ ಬಂದಿರೋದು. ಇದ್ಯಾಕೆ ಹೀಗೆ ಅಂದರೆ, ಬ್ರಹ್ಮಾಂಡ ಏನು ನೋಡ್ತಾ ಇದೆ ಅಂದರೆ ನಮಗೆ ಏನು ಅರ್ಥ ಆಗಿದೆ ಅಂತ. ಬೇರೆಯವ್ರು ಅರ್ಥ ಆಗಿರೋದನ್ನು ನಾನು ಹೇಳಿದ್ರೆ ಅದು ನನಗೆ ಅರ್ಥ ಆಗಿದೆ ಅಂತ ಅರ್ಥ ಅಲ್ಲ. ಸೊ ಬ್ರಹ್ಮಾಂಡ ನಮ್ಮಲ್ಲಿ ಏನು ನೋಡ್ತಾ ಇದೆ ಅಂದರೆ, ನಾನು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀನಿ ಪರಮಾತ್ಮನನ್ನು, ಅದನ್ನು ನಾನು ನನ್ನ ಬಾಯಿಂದ ಹೇಗೆ ಹೇಳೋದಕ್ಕೆ ನನಗೆ ಸಾಧ್ಯ ಇದೆ, ಅದನ್ನು ನೋಡ್ತಾ ಇರೋದು. ನಿಮಗೆ ಯಾತಕ್ಕೆ ಈ ಥರ ಹೇಳ್ತಾ ಇದೆ ವೇದಿಕ್ಕು ನಾವೇ ಮಾಡಬೇಕು ಅಂದರೆ, ಇದು ಒಂದು ಎಕ್ಸಾಮಲ್ಲಿ ಹೇಗೆ ಕಾಪಿ ಮಾಡೋದು ಅಲೌಡ್ ಇಲ್ಲ. ಇವಾಗ ಎಕ್ಸಾಮ್ ಪರೀಕ್ಷೆಯಲ್ಲಿ ಕೂತ್ಕೋಬೇಕಾದ್ರೆ ಚೀಟಿಂಗ್ ಅಲೌಡ್ ಇಲ್ಲ ಅಲ್ಲ. ಪಕ್ಕದ ಮನೆ ಪಕ್ಕದಲ್ಲಿ ಕೂತಿರೋ ಉತ್ತರ ಶೀಟ್ನ ಕಾಪಿ ನೋಡಿಕೊಂಡು ನಾನು ಬರೆಯೋ ಹಾಗಿಲ್ಲ ಅಲ್ವಾ, ನಾನು ನನ್ನ ಉತ್ತರವನ್ನು ಬರಿಬೇಕು. ಇಲ್ಲೂ ಅದೇ ಥರ ಏನು ಋಷಿಗಳು ಮಂತ್ರವನ್ನು ಅವರು ಹೇಳಿದರೆ ಅದು ಅವರ ಗ್ರಹಿಕೆಗೆ ಬಂದಿರೋದು, ಅವರ ಅನುಭವಕ್ಕೆ ಬಂದಿರೋದು. ಸೊ ಅದನ್ನು ಅವ್ರು ಹೇಳಿದ್ರೆ ಅದಕ್ಕೆ ಅರ್ಥ ಇದೆ, ಅದಕ್ಕೆ ಬೆಲೆ ಕೂಡ ಇದೆ, ಅದಕ್ಕೆ ಅದನ್ನು ಸ್ವೀಕಾರ ಮಾಡಿದ್ದಾರೆ ಪರಮಾತ್ಮ. ಆದರೆ ಅದೇ ಮಂತ್ರವನ್ನು ನಾನು ಹೇಳಿದ್ರೆ ಅದು ನನಗೆ ಒಳ್ಳೇದಾಗತ್ತೆ ಅಂತ ಅಲ್ಲ. ಇನ್ನೊಂದು ಕೂಡ ಇದೆ, ನಾವು ಋಷಿಗಳ ಮಂತ್ರ ಹೇಳಬಾರ್ದು ಅಂದ ಮಾತ್ರಕ್ಕೆ ಋಷಿಗಳ ಮಂತ್ರ ತಪ್ಪು ಅಂತಲ್ಲ, ಅದು ಸರಿ ಇಲ್ಲ ಅಂತ ಅಲ್ಲ. ಅದರಿಂದ ನಾವು ನಮ್ಮ ಸ್ಫೂರ್ತಿಯನ್ನು ತಗೋಬೋದು, ಎಷ್ಟು ಚೆನ್ನಾಗಿ ಅವರು ಪರಮಾತ್ಮನನ್ನು ಸ್ತುತಿಸಿದ್ದಾರೆ ಅಂತ ನಾವು ಕೂಡ ಅದರಿಂದ ಒಂದು ಇನ್ಸ್ಪಿರೇಷನ್ ತಗೋಬೋದು ಅಷ್ಟೇ ಹೊರತು ನಾವು ಅದನ್ನು ಕಾಪಿ ಮಾಡೋ ಹಾಗಿಲ್ಲ. ಯಾಕಂದರೆ ಅದು ನಮ್ಮ ಅರ್ಥ ಅಲ್ಲ, ಪರಮಾತ್ಮನ ಅರ್ಥ ಅಲ್ಲ. ಸೊ ಯಾವುದೇ ಆಗಲಿ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಅದನ್ನು ನಾವು ನಮ್ಮ ಬಾಯಿಂದ ಹೇಳಿದ್ರೆ ಅದಕ್ಕೆ ಒಂದು ಮಾರ್ಕ್ಸ್ ಏನಿದೆ, ಮಾರ್ಕ್ಸ್ ಬರುತ್ತೆ. ಏನೋ ಹೈಪೋಥೆಟಿಕಲಿ ಯೋಚನೆ ಮಾಡೋದರೆ, ಈಗ ನಾನು ಯಾವ ಇಷ್ಟ ದೇವತೆಯನ್ನು ಮಂತ್ರವನ್ನು ಹೇಳ್ತಾ ಇದ್ದೀನೋ ಅವರು ನನ್ನ ಮುಂದೆ ಬಂದರೆ, ಆ ದೇವತೆ ನನ್ನ ಮುಂದೆ ಬಂದರೆ ನಾನು ಏನು ಹೇಳಬೇಕು? ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ಬೇಕಲ್ಲ, ನನ್ನ ಭಕ್ತಿಯನ್ನು ತೋರಿಸ್ಬೇಕು ಆ ಪರಮಾತ್ಮನಿಗೆ, ಆ ದೇವರಿಗೆ. ಅದು ಬಿಟ್ಟು ನಾನು ಬೇರೆ ಯಾರೋ ರಚಿಸಿರೋ ಮಂತ್ರವನ್ನು ಹೇಳಿದ್ರೆ ಅದಕ್ಕೆ ಒಂದು ಅರ್ಥ ಇಲ್ಲ. ಸೊ ಅಲ್ಲಿ ನಾನು ನನ್ನ ಭಾವನೆಯನ್ನು ಅಭಿವ್ಯಕ್ತಿಸ್ತಾ ಇಲ್ಲ, ನನ್ನ ಭಕ್ತಿಯನ್ನು ಅಭಿವ್ಯಕ್ತಿಸ್ತಾ ಇಲ್ಲ. ಸೊ ಅದಕ್ಕೆ ಅಲ್ಲಿ ಯಾವುದೇ ತರಹದ ಮಾರ್ಕ್ಸ್ ಬರಲ್ಲ. ಸೊ ಹೇಗೆ ಒಂದು ಆನ್ಸರ್ ಶೀಟಲ್ಲಿ ಎಕ್ಸಾಮಲ್ಲಿ ನಾನು ನನ್ನ ಉತ್ತರವನ್ನು ಬರಿಬೇಕು, ಬೇರೆಯವ್ರದ್ದು ಕಾಪಿ ಮಾಡಿದ್ರೆ ಬರೆದ್ರೆ ನನಗೆ ಅದಕ್ಕೆ ಏನು ಮಾರ್ಕಿಂಗ್ ಇಲ್ವೋ ಅದೇ ಥರ ಈ ಬ್ರಹ್ಮಾಂಡ ಅದನ್ನೇ ನೋಡೋದು. ಅದಲ್ಲದೆ ಋಷಿಗಳು ಹೇಗೆ ಅವರು ಆ ಸ್ತುತಿಯನ್ನು ಮಾಡಿದ್ದಾರೆ. ಇವಾಗ ಭೀಷ್ಮಾಚಾರ್ಯರು ಕೊನೆಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಹೇಳಿದ್ರು. ಅವರು ಅಷ್ಟು ಅದ್ಭುತವಾದ ವಿಷ್ಣು ಸಹಸ್ರನಾಮ ಹೇಗೆ ಹೇಳಕ್ ಸಾಧ್ಯ ಆಯಿತು ಅಂದರೆ, ಅವರು ಕೃಷ್ಣನನ್ನ ಸಾಕ್ಷಾತ್ ನೋಡಿದ್ರು, ಕೃಷ್ಣನನ್ನ ಗುಣಗಳನ್ನ ಕಂಡಿದ್ರು, ಅರ್ಥ ಮಾಡ್ಕೊಂಡಿದ್ರು, ಅವರ ಗ್ರಹಿಕೆಗೆ ಬಂದಿತ್ತು. ಅದಕ್ಕಾಗಿಯೇ ಅವರು ಪರಮಾತ್ಮನನ್ನ ಹೊಗಳಕ್ಕೆ, ಸ್ತುತಿಸಕ್ಕೆ ಸಾಧ್ಯ ಆಯಿತು. ನಾವು ಕೃಷ್ಣನನ್ನ ಬರೀ ಕೇಳಿದೀವಿ ಅಷ್ಟೇ ಕತೆ, ಆದರೆ ಸ್ವತಃ ನೋಡಿಲ್ಲ, ಸ್ವತಃ ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾವು ಆ ವಿಷ್ಣು ಸಹಸ್ರನಾಮ ಹೇಳಿದ್ರೆ ನಾವು ಸುಮ್ಮನೆ ಹೇಳ್ತಾ ಇದೀವಿ ಅಷ್ಟೇ, ಅದರಲ್ಲಿ ನಮ್ಮ ಭಾವ ಇಲ್ಲ, ಅದರಲ್ಲಿ ನಮ್ಮ ನಿಜವಾದ ಭಕ್ತಿ ಇಲ್ಲ. ಸೊ ಅದೇ ರೀತಿ ಹನುಮಂತ ರಾಮನನ್ನ ಸ್ತುತಿಸಕ್ಕಾಯ್ತು. ಹೇಗೆ ಹನುಮಂತ ರಾಮನನ್ನ ಅಷ್ಟು ಅದ್ಭುತವಾಗಿ ಸ್ತುತಿಸ್ದ ಅಂದರೆ ಸಾಕ್ಷಾತ್ ಕಂಡಿದ್ದ ಕಾರಣಕ್ಕೆ, ಸಾಕ್ಷಾತ್ತಾಗಿ ನೋಡಿದ್ದಕ್ಕೆ. ಅರ್ಜುನನಿಗೆ ಕೃಷ್ಣನನ್ನ ಪ್ರಶಂಸೆ ಮಾಡೋಕ್ಕಾಯ್ತು, ಯಾಕೆ ಅಂದರೆ ಕೃಷ್ಣನನ್ನ ನೋಡಿದ್ದಕ್ಕೆ. ಸೊ ವೇದಿಕ್ಕಲ್ಲಿ ಹೀಗೇನೆ ಇರೋದು, ಎಲ್ಲ ನೈಜವಾಗಿರಬೇಕು. ಯಾವುದೇ ತರಹದ ಒಂದು ಇಮ್ಯಾಜಿನೇಷನ್, ನಾನು ಕಾಲ್ಪನಿಕವಾಗಿ ಯೋಚನೆ ಮಾಡಿಕೊಂಡು ಮಂತ್ರವನ್ನು ಹೇಳಲಿಕ್ಕೆ ಬರಲ್ಲ, ಅದು ಸ್ವಂತ ಅನುಭವದಿಂದ ಮಾತ್ರ ಬರೋದಕ್ಕೆ ಸಾಧ್ಯ. ಸೊ ವೇದಿಕ್ಕಲ್ಲಿ ಇರೋದು ಹೀಗೇನೆ.
ಯಾಕಂದರೆ ಬ್ರಹ್ಮಾಂಡದಲ್ಲಿ ನಾವು ಚೀಟಿಂಗ್ ಮಾಡೋ ಹಾಗಿಲ್ಲ. ಸೊ ನಾನು ಅರ್ಥ ಮಾಡ್ಕೊಳ್ದೆ ಏನೋ ಒಂದು ಹೇಳ್ತಾ ಇದ್ದೀನಿ ಅಂದರೆ ನನಗೆ ನಿಜವಾಗ್ಲೂ ಅದು ಗೊತ್ತಿಲ್ಲ ಅಂತಲೇ ಅರ್ಥ. ಸೊ ಬ್ರಹ್ಮಾಂಡ ಅದಕ್ಕೆ ಅದನ್ನು ಪರಿಗಣಿಸಲ್ಲ. ಸೊ ಈ ಸಂಚಿಕೆಯಲ್ಲಿ ಹಾಗಾದರೆ ನಾವು ಏನು ಕಲ್ತ್ವಿ ಅಂದರೆ, ಮಂತ್ರವನ್ನು ನಾವೇ ಯಾತಕ್ಕೆ ರಚಿಸಬೇಕು. ನಾವು ಯಾತಕ್ಕೆ ರಚಿಸಬೇಕು ಅಂದರೆ ಅದು ನಮ್ಮ ಅನುಭವಕ್ಕೆ ಬಂದಿರಬೇಕು, ನನ್ನ ಗ್ರಹಿಕೆಗೆ ಬಂದಿರಬೇಕು, ಆ ಗುಣಲಕ್ಷಣಗಳು, ಪರಮಾತ್ಮನ ಗುಣಲಕ್ಷಣಗಳು ನನ್ನ ಪ್ರಜ್ಞೆಗೆ ಅದು ಅರಿವಾಗಿರಬೇಕು. ಅದರಿಂದ ನನ್ನಿಂದ ಸ್ಫುರಣೆ ಆಗಿರೋ ಮಂತ್ರ ಏನಿದೆ ಅದೇನೇ ನಿಜವಾದ ಮಂತ್ರ ಅಂತ ಪರಿಗಣಿಸಲಾಗತ್ತೆ ಅಂತ ಈ ಸಂಚಿಕೆಯಲ್ಲಿ ಕಲ್ತ್ವಿ. ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಕಲಿಯೋಣ. ಅಲ್ಲಿಯವರೆಗೆ ಧನ್ಯವಾದ.